Hello everyone, welcome back to the my YouTube channel. ಸ್ನೇಹಿತರೆ, ಹೋದ ವಿಡಿಯೋದಲ್ಲಿ ನಾನು ಬ್ಲೌಸಿಂದ ಯಾವ ರೀತಿ ಮೆಜರ್ಮೆಂಟ್ ತೊಗೊಳೋದು ಅಂತ ತೋರಿಸಿದ್ದೆ. ಇವಾಗ ಪೇಪರ್ ಕಟ್ಟಿಂಗ ತೋರಿಸ್ತಿದ್ದೀನಿ. ಮೊದಲಿಗೆ ಬ್ಲೌಸಿನ ಲೆಂತು 13.5 ಐತೆ, ನಾವು 14.5 ತಗೋಬೇಕು. ಅದೇ ರೀತಿ ಫ್ರಂಟು ಅಷ್ಟೇ 14.5, 15.5 ತಗೋಬೇಕು. ಅಂದರೆ 13.5 ಇರೋದಕ್ಕೆ 13.5 ಇಂಚಿಗೆ 2 ಇಂಚನ್ನೇ ಆ್ಯಡ್ ಮಾಡಬೇಕು ಫ್ರಂಟಿಗೆ, ಬ್ಯಾಕಿಗೆ 1 ಇಂಚು. ನಾವೇನಾದರೂ ಪ್ಲೈನ್ ಬ್ಲೌಸ ಸ್ಟಿಚ್ ಮಾಡ್ತೀವಿ ಅಂತಂದರೆ 2 2 ಇಂಚನ್ನ ತೊಗೋಬೇಕು. ನಾನಿವಾಗ ಲೈನಿಂಗ್ ಬ್ಲೌಸಿಗೆ ಮಾತ್ರ ತೋರಿಸ್ತಾ ಇರೋದು. ನಮ್ಮದು ಶೋಲ್ಡರು 11 ಇಂಚ್ ಐತೆ, 11 ಇಂಚಿನ ಆಫ್ ಮಾಡ್ಕೊಂಡ್ರೆ 5.5 ಬರುತ್ತೆ. ಅದೇ ರೀತಿ ಆರ್ಮಲ್ಲೂ ಸಹ 5.5 ತಗೋಬೇಕು. ನಾನು ಯಾವ ರೀತಿ ತೋರಿಸ್ತಿದ್ದೀನೋ ಅದೇ ರೀತಿ ನೀವು ಮೆಜರ್ಮೆಂಟ್ ನಾನು ತೋರಿಸಿರೋ ಮೆಜರ್ಮೆಂಟಾಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿದ್ರೆ ಬ್ಲೌಸು ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಆರ್ಮೋಲ್ ಶೇಪ್ನ ಹಾಕ್ಕೊಂಡು ಆನಂತರ ನಾವು 7.5ಗೆ ಮಾರ್ಕ್ ಹಾಕಿದ್ವಲ್ಲ, ಅದನ್ನು ಮಾರ್ಕ್ ಮಾಡ್ಕೊಂಡು ಮತ್ತೆ 2 ಇಂಚು ಮಾರ್ಜಿನು ಈ ರೀತಿ ಮಾರ್ಕ್ ಹಾಕಬೇಕು. ಇವಾಗ ಆರ್ಮೋಲ್ ಸೈಡು 1.25 ಇಂಚುಗೆ ಮಾರ್ಕ್ ಹಾಕ್ಕೊಂಡು ಬ್ಯಾಕು 3/4 ಇಂಚಿಗೆ ಫ್ರಂಟು ಈ ರೀತಿ ಮಾರ್ಕ್ ಹಾಕಬೇಕು. ಈ ರೀತಿ ಮಾರ್ಕ್ ಹಾಕ್ಕೊಂಡು ಒಂದು ಸಲ ಟೇಪ್ ತಗೊಂಡು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಬೇಕು. ನಮಗೆ 7.5 ರೆಡಿ ಇರೋದು, ಅದಕ್ಕೆ ಹಾಫ್ ಇಂಚು ಸೇರಿಸ್ಕೋಬೇಕು, 8 ಇಂಚ್ ಬೇಕು ನಮಗೆ. 8 ಇಂಚು ಪರ್ಫೆಕ್ಟಾಗೆ ಸಿಗ್ತೈತೆ. ಆರ್ಮೋಲು ಆದಷ್ಟು ನಾವು ಶೋಲ್ಡರ್ ಎಷ್ಟು ತಗೊಂಡಿರ್ತೀವೋ ಆರ್ಮೋಲು ಅಷ್ಟೇ ಬರುತ್ತೆ. ಯಾವುದೋ ಒಂದು ಮೆಜರ್ಮೆಂಟಿಗೆ ಆ ರೀತಿ ಬರೋದು. ಒಂದು ಸಲ ಯಾವುದಕ್ಕೂ ಚೆಕ್ ಮಾಡಬೇಕು, ಏಕೆಂದರೆ ಕೆಲವೊಂದೊಂದು ಸಲ ಮಿಸ್ಟೇಕ್ ಆಗಿರುತ್ತೆ. ಹಂಗಾಗಿ ಚೆಕ್ ಮಾಡ್ಕೊಂಡ್ರೆ ನಮ್ಮದು ಬ್ಲೌಸು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಶೇಪ್ನ ಹಾಕ್ಕೊಂಡು ಇವಾಗ ಫ್ರಂಟ್ ಶೇಪು 6.5 ಐತೆ, 6.5ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಶೋಲ್ಡರು 3.25 ಬರುತ್ತೆ, 2.25 ನೆಕ್ ವಿಡ್ತ್ ಬರುತ್ತೆ. ಇಲ್ಲಿ ನಾನು 3 ಇಂಚು ಬ್ರ್ಯಾಡ್ ತಗೊತಾ ಇದ್ದೀನಿ. ಈ ರೀತಿ 3 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ರೀತಿ ನೋಡಿ ಫ್ರಂಟ್ ಶೇಪಲ್ಲಿ 1 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನಾವು ರೌಂಡ್ ಶೇಪ್ನ ಕೊಡಬೇಕು. ನೋಡಿ, ಈ ರೀತಿ ನೀಟಾಗಿ ಶೇಪ್ ಹಾಕ್ಕೊಬೇಕು. ಅದೇ ರೀತಿ ನಾವೀಗ ಬೆಡ್ ಪಟ್ಟಿಗೆ 4 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆ ಕಡೆ ಸೈಡು 3 ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಂಡು 3 ಇಂಚಿನ ನೇರಕ್ಕೆ ನೀಟಾಗಿ ಒಂದು ಸ್ಕೇಲಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ನಮಗೆ ಮಾರ್ಕ್ ಹಾಕೊಳ್ಳೋದ್ರಿಂದ 1.5 ಇಂಚು ಎಕ್ಸ್ಟ್ರಾ ಇರಬೇಕು. ನಾನು ಹೇಳಿದ್ನೆಲ್ಲ, ಬ್ಲೌಸಲ್ಲಿ 11.5 ಐತೆ, ಅದಕ್ಕೆ 1.5 ಇಂಚ್ ಆ್ಯಡ್ ಮಾಡಿದ್ರೆ 12.5 ನಮ್ಮದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಸಿಗ್ತೈತೆ ಸ್ನೇಹಿತರೆ. ಅದೇ ರೀತಿ ನೋಡಿ, ಶೋಲ್ಡರ್ನ ಸೆಂಟ್ರು ಮಾಡ್ಕೊಂಡು ಈ ರೀತಿ ಮಾರ್ಕ್ ಹಾಕ್ಕೊಬೇಕು.
ನೋಡಿ, ಶೋಲ್ಡರ್ ಸೆಂಟ್ರಿಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಒಂದೊಂದು ಇಂಚಿಗೆ ನಾವು ಡಾಟ್ನ ಹಿಡಿಬೇಕು. ಈ ರೀತಿ ಒಂದೊಂದು ಇಂಚಿಗೆ ಡಾಟ್ ಹಿಡಿದು ಆರ್ಮೋಲ್ ಸೈಡಿಂದು ಅಷ್ಟೇ ನೋಡಿ, ಈ ರೀತಿ ಕ್ರಾಸಾಗಿ ನೀಟಾಗಿ ಮಾರ್ಕ್ ಹಾಕಬೇಕು. ಅದೇ ಮೆಜರ್ಮೆಂಟಿಗೆ ನಾವು ಹಿಡಿಬೇಕು, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಬ್ಯಾಟ್ ಪಟ್ಟಿಗೆ ಶೇಪು 1.5 ಇಂಚಿಗೆ ನಾನು ಮಾಮೂಲಿ ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಉಕ್ಸು ಪಟ್ಟಿ ಜಾಸ್ತಿ ಬರುತ್ತೆ, ಉದ್ದ ಬರುತ್ತೆ, ಹಂಗಾಗಿ ನಾನಿಲ್ಲಿ 3/4 ಇಂಚ್ ಬಿಟ್ಟಿಗೆ ನಾನು ಅದನ್ನು ಎಕ್ಸ್ಟ್ರಾ ಕಟ್ ಮಾಡಿ ತೆಗಿತೀನಿ. ನೋಡಿ ಸ್ನೇಹಿತರೆ, ನಮ್ಮದು ಫ್ರಂಟ್ ಪಾರ್ಟು ರೆಡಿ ಆಯಿತು. ಇವಾಗ ನಾನು ಬೆಲ್ಟ್ ಪಟ್ಟಿನ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಂಡು ನಾನು ಮಾರ್ಜಿನಿಗೆ ಬಿಟ್ಟಿದ್ನಲ್ಲ ಅದನ್ನು ಸಹ ಕಟ್ ಮಾಡ್ತಾಯಿದ್ದೀನಿ. ಇವಾಗ ನೆಕ್ ಬಿಡ್ತಾ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ ಬಿಡ್ತು ಕಟ್ ಮಾಡಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ನೀಟಾಗಿ ನಿಧಾನಕ್ಕೆ ಕಟ್ ಮಾಡಬೇಕು ರೌಂಡ್ ಶೇಪ್ ಬರೋದಕ್ಕೋಸ್ಕರ. ನೋಡಿ, ಇವಾಗ ನಾನು ಫ್ರಂಟ್ ಪಾರ್ಟ್ನ ಕಟ್ ಮಾಡಿದ್ದಾಯಿತು. ಅದೇ ರೀತಿ ಈಗ ಆರ್ಮೋಲ್ ಸೈಡಲ್ಲಿ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟು ಅಷ್ಟೇ ರೌಂಡ್ ಶೇಪ್ ನೀಟಾಗಿ ಬರೋ ಥರ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡು ಇವಾಗ ನಾನು ಫ್ರಂಟ್ ಶೇಪ ತೆಗಿತಾ ಇದ್ದೀನಿ. ನೋಡಿ, ನಾನು ಯಾವ ರೀತಿ ತೆಗಿತಾ ಇದ್ದೀನೋ ಅದೇ ರೀತಿ ನೀವು ತೆಗೀರಿ. ಇದು ಪೇಪರು ಸ್ವಲ್ಪ ಸಾಫ್ಟ್ನೆಸ್ ಇರೋದ್ರಿಂದ ಕಟ್ಟಾಗುತ್ತೆ ಅಂತ ನಾನು ಈ ರೀತಿ ಹಾಕ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಈ ರೀತಿಯೇ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾನೀಗ ಬ್ಯಾಕ್ ಪಾರ್ಟಿಗೆ ಮಾರ್ಕ್ ಹಾಕ್ಕಂತಿದ್ದೀನಿ. ಬ್ಯಾಕಿನ ಡೀಪು 9 ಇಂಚು, ನಾನು 9 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಶೋಲ್ಡರು ಮಾಮೂಲಿ 2.25 ತೊಗೊತೀನಿ. ಬ್ರಾಡು ನಾನು 3.5 ತೊಗೊತೀನಿ. ಬ್ರಾಡು ನಾನು 3.5 ತೊಗೋತಿದ್ದೀನಿ. ನೋಡಿ, ನಾವು ಬ್ರಾಡ್ ಎಷ್ಟೇ ತೊಗೊಂಡ್ರು ಶೋಲ್ಡರು ಎಷ್ಟಿರುತ್ತೋ ಅಷ್ಟನ್ನೇ ತಗೋಬೇಕು. ನೋಡಿ, ಈ ರೀತಿ ಹಾಕ್ಕೊಂಡು ನಾನು ರೌಂಡ್ ಶೇಪ್ನ ಕೊಡ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಂಡು ನಾವೀಗ ಫ್ರಂಟ್ ಪಾರ್ಟ್ ಕಟ್ ಮಾಡಿದ್ವಲ್ಲ, ಅಲ್ಲಿಂದ ಈಗ ಮುಂದುವರಿಸ್ಕೊಂಡು ಬ್ಯಾಕ ಕಟ್ ಮಾಡ್ಕೋಬೇಕು. ಆವಾಗಲೇ ಹಾಕಿ ತೋರಿಸ್ಬೋದಿತ್ತು ಸ್ನೇಹಿತರೆ, ಆದರೆ ಆವಾಗಲೇ ತೋರಿಸೋದಕ್ಕೆ ನಿಮಗೆ ಕಾಣಲ್ಲ ಅಂತ ನಾನು ಬ್ಯಾಕ್ ಆಮೇಲೆ ಮಾರ್ಕ್ ಹಾಕೋಣ ಅಂತೇಳಿ ಮಾಡಿದ್ದು. ಈಗ ನಮ್ಮದು ಬ್ಯಾಕ್ ಪಾರ್ಟು ಕಟ್ ಮಾಡಿದ್ದಾಯಿತು. ಇವಾಗ ನಾವು ನೋಡಿ, ನಮ್ಮದು ಫ್ರಂಟ್ ಶೇಪ್ ಎಷ್ಟು ಇದಾಗಿ ಗ್ಯಾಪ್ ಬಂದಿದೆ, ಅಷ್ಟೇ ಗ್ಯಾಪಲ್ಲಿ ಬರಬೇಕು. ಅಲ್ಲೊಂದು ಸ್ವಲ್ಪ ಕರೆಕ್ಟಾಗಿ ಬಂದಿರಲಿಲ್ಲ, ನಾನು ಟ್ರಿಮ್ ಮಾಡಿ ನೀಟಾಗಿ ತೆಗಿತಾ ಇದ್ದೀನಿ. ನೋಡಿ, ನೋಡಿ, ಈ ರೀತಿ ಪರ್ಫೆಕ್ಟಾಗಿರಬೇಕು. ಮಾರ್ಜಿನ್ ಎಕ್ಸ್ಟ್ರಾ ಬಿಟ್ಟಿರೋದು ಅದನ್ನು ಕಟ್ ಮಾಡಿ ತೆಗಿಬೇಕು. ನಾನೀಗ ಮಾರ್ಕ್ ಹಾಕ್ತಾಯಿದ್ದೀನಿ. ಇವು ಡಾಟ್ ಹಿಡಿಯೋ ಅಂಥವು. ನೋಡಿ, ನಾನು ಎಲ್ಲಿಗೆ ಮಾರ್ಕ್ ಮಾಡಿದ್ದೀನೋ ಇದೇ ರೀತಿ ನೀವು ಸಹ ಮಾರ್ಕ್ ಮಾಡ್ಕೋಬೇಕು. ನಾನು ಒಂದು ವಿಡಿಯೋದಲ್ಲಿ ಎಷ್ಟು ಹಿಡಿಬೇಕು ಅನ್ನೋದನ್ನು ತೋರಿಸಿದ್ದೀನಿ, ಅಷ್ಟಷ್ಟನ್ನೇ ಹಿಡೀರಿ. ಈಗ ನಮ್ಮದು ಫ್ರಂಟು ಬ್ಯಾಕು ರೆಡಿ ಆಯಿತು. ತೋಳು ಕಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತೋಳಿನ ಉದ್ದ 5 ಇಂಚ್ ಐತೆ, ಅಂದರೆ 4 ಇಂಚು, 1 ಇಂಚು ಮಾರ್ಜಿನ್ ತಗೊಂಡಿದ್ದೀನಿ, 5 ಇಂಚು. ನಾವು ಕೆಳಗಡೆಯಲ್ಲಿ ಹಾಫ್ ಇಂಚು ಮಾರ್ಜಿನ್ಗೆ ಹೋಗುತ್ತೆ, ಮೇಲ್ಗಡೆಯಲ್ಲಿ ಹಾಫ್ ಇಂಚು ಮಾರ್ಜಿನ್ಗೆ ಹೋಗುತ್ತೆ. ನಾನೀಗ ಮಾರ್ಜಿನ್ಗೆ ಹೋಗಿರೋದನ್ನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯೇ ನೀವು ಸಹ ನೀಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಇದ್ರ ತೋಳಿಂದ್ರ ಬಗ್ಗೆ ಅರ್ಥ ಆಗಲಿಲ್ಲ ಅಂದರೆ ಒಂದು ತೋಳಿಂದನೇ ವೀಡಿಯೋ ಮಾಡಿದ್ದೀನಿ ಅಂತ ಅನಿಸುತ್ತೆ. ಆ ವಿಡಿಯೋದಲ್ಲಿ ಚೆಕ್ ಮಾಡಿ ನಾನು ಯಾವ ರೀತಿ ಶೇಪ್ ಹಾಕ್ಕೊಂತೀನಿ, ಎಷ್ಟೆಷ್ಟಕ್ಕೆ ಅನ್ನೋದನ್ನು ಗೊತ್ತಾಗುತ್ತೆ. ನಾವು ಇಲ್ಲಿ ಡೌನಿಂಗು 2.5 ಇಂಚು ಡೌನಿಂಗ್ ಇಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿಂದ 7.5ಗೆ ಒಂದು ಸಲ ಮಾರ್ಕ್ ಮಾಡ್ಕೊತಿದ್ದೀನಿ, ಅಲ್ಲಿಗೆ ಬರುತ್ತೆ. ಅಲ್ಲಿಂದ 2.5 ಡೌನ್ ಇಳಿಸ್ತೀನಿ. ಈ ರೀತಿ ಡೌನ್ ಇಳಿಸಿ ನಾವು ಶೇಪ್ನ ಹಾಕಬೇಕು. ಶೇಪ್ ಹಾಕ್ಕೊಂಡು ಇಲ್ಲಿ 1.5 ಇಂಚು ಸಮ ತಗೋಬೇಕು. ಚಿಕ್ಕ ಸೈಜ್ ಆದರೆ 1 ಇಂಚ್ ತೊಗೊಳ್ಳಿ, ದೊಡ್ಡ ಸೈಜಿಗೆ 1.5 ಇಂಚ್ ತೊಗೊಳ್ಳಿ. ಶೋಲ್ಡರ್ ಹತ್ರ ಸಮ ಇರಬೇಕು ತೋಳಿನ ಮೇಲ್ಭಾಗ. ಅದೇ ರೀತಿ 5.5 ಬರುತ್ತೆ ತೋಳಿನ ರೌಂಡು. ಅಷ್ಟನ್ನು ಮಾರ್ಕ್ ಹಾಕಿದ್ದೀನಿ. ಇವಾಗ ನಾನು ಆ ಮಾರ್ಕ್ ಹಾಕಿರೋದನ್ನು ಮಾರ್ಕ್ ಹಾಕಿ ತೋರಿಸ್ತಿದ್ದೀನಿ. ಏಕೆಂದರೆ ಇದು ತೋಳಲ್ಲಿ ನಾನು ಬ್ಲೌಸ್ ಮೆಜರ್ಮೆಂಟಲ್ಲಿ ಇದನ್ನು ತೋರಿಸಿಲ್ಲ, ಅದು ಫುಲ್ ಸ್ಲೀವ್ ಐತೆ, ಹಂಗಾಗಿ ಅದನ್ನು ತೋರಿಸಿಲ್ಲ. ಇದು ಎಕ್ಸ್ಟ್ರಾ ನಾನೇ ಈಗ ಕಟ್ ಮಾಡಿ ತೋರಿಸ್ತಾ ಇರೋದು. ನಾನು ಹೇಳಿದ್ನಲ್ಲ, ಶೋಲ್ಡರಲ್ಲಿ ಸಮ ತಗೋಬೇಕು ಅಂತಂದರೆ 1 ಇಂಚು ಸಣ್ಣ ಸೈಜಿಗೆ, ದೊಡ್ಡ ಸೈಜಿಗೆ 1.5 ಇಂಚ್ ತಗೋಬೇಕು ಅಂತನ. ಈ ರೀತಿ ತಗೊಂಡು ನೀಟಾಗಿ ನಾವು ಶೇಪ್ ಹಾಕ್ಕಂತ ಬರಬೇಕು. ನಾವು ಕೈಯಲ್ಲಿ ಫ್ರೀ ಹ್ಯಾಂಡ್ ಶೇಪಲ್ಲಿ ಹಾಕಿದ್ರೆ ನೀಟಾಗೆ ಬರುತ್ತೆ.
ಈ ರೀತಿ ಶೇಪ್ ಹಾಕ್ಕೊಂಡು ಕಟ್ ಮಾಡಬೇಕು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಪೇಪರ್ ಕಟ್ಟಿಂಗ ಮಾಡೋದು ಮೆಜರ್ಮೆಂಟ್ ತಗೊಂಡು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ.
ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you, take care, bye. Thank you for the watching.